ಮತ್ತು ಡೀಸೆಲ್ ಅನ್ನು ಏರಿಕೆ ಮಾಡಿರ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ, ಹಗರಣಗಳನ್ನು ನಡೆಸುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ಗ್ಯಾಸ್ ಬೆಲೆ ಏರಿಕೆ ಮಾಡಿರ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ, ಗ್ಯಾಸ್ ಬೆಲೆ ಏರಿಕೆ ಮಾಡಿರ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ, ಕೇಂದ್ರದಲ್ಲಿ ಮಂತ್ರಿಯಾಗಿರ್ತಕ್ಕಂಥ ಡಿ.ಕೆ. ಮುನಿರತ್ನವರಿಗೆ, ಅವಕಾಶವಾದ ಎರಡೂ ಪಕ್ಷಗಳಿಗೆ ಧಿಕ್ಕಾರ, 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 ಧಿಕ್ಕಾರ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಪಿತೂರಿ ಮಾಡುತ್ತಿರುವ ಮೈತ್ರಿ ಪಕ್ಷಗಳಿಗೆ ಬಿಜೆಪಿ.
ಬಂದರೂ ಕೂಡ ಆಪರೇಷನ್ ಕಮಲ ಮಾಡಿ, ಆಪರೇಷನ್ ಕಮಲದಿಂದ ಅನ್ಯಾಯ ಮಾಡಿದರೆ ರಾಜಕಾರಣ ಮಾಡಿದಂತವರು, ಲೂಟಿ ಮಾಡಿದಂತವರು ಬಿಜೆಪಿಯವರು. ಇವತ್ತು ನೋಡಿ, IAS exam ಅಲ್ಲಿ ಸ್ಕ್ಯಾಮ್ ಮಾಡಿ ಮೋದಿ ಅವರು ಇವತ್ತು ನೂರಾರು ಕೋಟಿ ಲೂಟಿ ಮಾಡಿದ್ದಾರೆ. ಮೋದಿ ಕಾಲದಲ್ಲಿರ್ತಕ್ಕಂಥ ಏನೇನು ಗುಜರಾತ್ ಡ್ಯಾಮ್ ಕಟ್ಟಿದ್ರು ಎಲ್ಲ ಮುಗಿದೋದು. ಅಷ್ಟು ಬೇಡ, ಜೈ ಶ್ರೀರಾಮ್ ಅಂತೇಳಿ ಮಂದಿರ ಕಟ್ಟಿದ್ರು ಸ್ವಾಮಿ. ಅದಕ್ಕೆ ಕೋಟ್ಯಾಂತರ ಖರ್ಚು ಮಾಡಿದ್ರಿ. ಇವತ್ತ ಆ ಶ್ರೀರಾಮ್ ಮಂದಿರ ಇವತ್ತು ಮಳೆ ಸೋರ್ತಾ ಇದೆ.
ಪಾರ್ಲಿಮೆಂಟ್ ಸೋರ್ತಾ ಇದೆ.
ಆಮೇಲೆ ನಾವು 80 ವರ್ಷಗಳಿರ್ತಕ್ಕಂಥ ಪಾರ್ಲಿಮೆಂಟ್ ಇವತ್ತು ಕಕ್ಷಿಯಾಗಿದೆ. ಮೋದಿ ಕಟ್ಟಿರ್ತಕ್ಕಂಥ ಪಾರ್ಲಿಮೆಂಟ್ ನೀರು ಸೋರ್ತಾ ಇದೆ. ಇದು ಸ್ವಾಮಿ ದುರಾಡಳಿತ.
ಸನ್ಮಾನ್ಯ ಮೋದಿಜಿಯವರೇ, ಇದು ಆಡಳಿತ. ಏನಂದ್ರೆ ನಿಮಗೆ ಮೀಡಿಯಾ ಸಾಥ್ ಕೊಡ್ತಾ ಇದೆ. ನೀವು ಮಾಡೋ ಭ್ರಷ್ಟಾಚಾರವನ್ನ ಜನರಿಗೆ ಮೀಡಿಯಾ ತಿಳಿಸ್ತಾ ಇಲ್ಲ. ಅಷ್ಟೆಲ್ಲ ಆಯ್ತಲ್ಲ, ಇವತ್ತು ಇಲ್ಲಿ ಕರ್ನಾಟಕದಲ್ಲಿ ಡಿ.ಕೆ. ಶಿವಕುಮಾರ್ ಅವರು, ಸಿದ್ದರಾಮಯ್ಯ ಅವರು ಒಳ್ಳೆ ಹಣ ಕೊಡ್ತಾ ಇದ್ದಾರೆ ಅಂತ ಹೇಳಿ ನೀವು ವಿನಾಕಾರಣ ಇವತ್ತು ಹಗರಣ ಅಂತ ಹೇಳಿ ಹೊರಟ್ರಿ. ಏನ್ ಹಗರಣ? ಒಂದು ನೀವು ಹೇಳ್ತೀರಿ ವಾಲ್ಮೀಕಿ ಹಗರಣ. ಸ್ವಾಮಿ, ವಾಲ್ಮೀಕಿ ಹಗರಣದಲ್ಲಿ ಎಲ್ಲಾದ್ರೂ ಸಿದ್ದರಾಮಯ್ಯ ಅವರು ಭಾಗವಹಿಸಿದಾರ? ಸರ್ಕಾರದ ಆರ್ಥಿಕ ಇಲಾಖೆ ಭಾಗವಹಿಸಿದ್ಯಾ? ಅಧಿಕಾರಿಗಳು ತಪ್ಪು ಮಾಡಿದರೆ ನಮ್ಮ ಗಮನಕ್ಕೆ ಬಂದ 24 ಗಂಟೆಯಲ್ಲಿ ಇವತ್ತು ತನಿಖೆಯನ್ನು ಮಾಡಿ ತಪ್ಪಿತಸ್ಥರ ಜೈಲಿಗೆ ಕಳಿಸಿ ಇವತ್ತು ಹಣ ವಸೂಲಿ ಮಾಡ್ತಾ ಇದ್ದೀವಿ. ಇದು ಕಾಂಗ್ರೆಸ್ ಸರ್ಕಾರದ ಬದ್ಧತೆ. ಇದು ಮಾಡಿದ್ರಿ, ವಿಧಾನಸಭೆಯಲ್ಲಿ ನಾಟಕ ಮಾಡಿದ್ರಿ, ಡ್ರಾಮಾ. ಏನ್ ಡ್ರಾಮಾ? ಡ್ರಾಮಾ. ಡ್ರಾಮಾ ಮಾಡಿದ್ರೆ ಬೆಳೆ ಬೆಳೆಯಿಲ್ಲ.
ಹೆಚ್ಚಿನ ಸುದ್ದಿಗಳಿಗಾಗಿ mulbagaltimes YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.